ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ gruhalakshmi ಯೋಜನೆ 11ನೇ ಕಂತಿನ ಹಣದ ಕುರಿತು ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ. ಏನದು ಮಾಹಿತಿ ಅಂತ ನಾನು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಮತ್ತು ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. gruhalakshmi ಯೋಜನೆ 11ನೇ ಕಂತಿನ ಹಣ ಈ ಮಂತ್ ಕೊನೆ ಎಂಡಿನಲ್ಲಿ ನಾವು ಜಮಾ ಮಾಡ್ತೀವಿ ಅಂತ ಸಚಿವೆ ಆದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮೊನ್ನೆ ತಾನೇ ತಿಳಿಸ್ಕೊಟ್ಟಿದ್ರು. ಅದೇ ರೀತಿಯಾಗಿ ನಿನ್ನೆ ಮತ್ತು ಇವತ್ತು ಒಂದು ಕೆಲವು ಕಳೆದ 3 ದಿವಸಗಳಿಂದ ಎಲ್ಲರ ಒಂದು ಮಹಿಳೆಯರ ಖಾತೆಗೆ ಜಮಾ ಆಗ್ತಾ ಇದೆ. ಆಲ್ರೆಡಿ ಒಂದು 18ನೇ ತಾರೀಕು 19ನೇ ತಾರೀಕು ಕೆಲವೊಂದು 5 ಲಕ್ಷ ಜನ ಮಹಿಳೆಯರಿಗೆ ಮಾತ್ರ ಈ ಒಂದು ಹಣನ ಜಮಾ ಆಗಿತ್ತು, ಅಂದರೆ ರಿಲೀಸ್ ಮಾಡಿದರು. ಇವಾಗ ಎಲ್ಲರ ಅಕೌಂಟ್ಗೂ ಜಮಾ ಮಾಡ್ತೀವಿ, ಅಂದರೆ ಜೂನ್ 30ರ ಒಳಗಡೆ ನಾವು ಜಮಾ ಮಾಡ್ತೀವಿ ಅಂತ ತಿಳಿಸ್ಕೊಟ್ಟಿದ್ರು. ಅದೇ ರೀತಿಯಾಗಿ ಇವಾಗ ಎಲ್ಲರಿಗೂ ಹಣನ ರಿಲೀಸ್ ಮಾಡಿದ್ದಾರೆ. ಸೊ ಯಾರಿಗೆಲ್ಲ 11ನೇ ಕಂತಿನ ಹಣ ಬಂದಿಲ್ಲ, ಖಂಡಿತವಾಗೂ ನೀವು ವೆಯ್ಟ್ ಮಾಡಿದ್ರೆ ಇವತ್ತು ಇಲ್ಲ ನಾಳೆ ಅಷ್ಟರಲ್ಲಿ ಬರುತ್ತೆ. ಅವರು ಒಟ್ಟಿಗೆ ಬಿಡ್ತಾ ಅಂದರೆ ರಿಲೀಸ್ ಮಾಡಿರೋದ್ರಿಂದ ಹಣನ ನಿಮಗೆ ಹಂತ ಹಂತವಾಗಿ ಬರುತ್ತೆ. ಇನ್ನೊಂದು 2-3 ದಿವಸದಲ್ಲಿ ನಿಮಗೆ ಎಲ್ಲ ಒಂದು 10ನೇ ಕಂತಿನ ಆಗಿರ್ಬೋದು, 11ನೇ ಕಂತಿನ ಹಣ ಆಗಿರ್ಬೋದು, ಎಲ್ಲ ಕಂತು ಕೂಡ ನಾವು ಕ್ಲಿಯರ್ ಮಾಡ್ತೀವಿ ಅಂತ ಅವರೇ ಕ್ಲಾರಿಫೈನ ಮಾಡಿರೋದ್ರಿಂದ ಇದು ಎಲ್ಲರಿಗೂ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಮತ್ತು ನಿಮಗೇನಾದರೂ 11ನೇ ಕಂತಿನ ಹಣ ಈಗ ಆಲ್ರೆಡಿ ಜಮಾ ಆಗಿದೆ ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಅದರಿಂದ ಬೇರೆ ಮಹಿಳೆಯರಿಗೂ ಅವ್ರಿಗೂ ಒಂದು ಭರವಸೆ ಸಿಗುತ್ತೆ, ಎಲ್ಲರಿಗೂ ಅಂದರೆ ಜಮಾ ಆಗ್ತದೆ ನಮಗೂ ಸಿಗುತ್ತೆ ಅನ್ನೋ ಒಂದು ಭರವಸೆ ಸಿಗುತ್ತೆ. ಆದ ಕಾರಣ ಯಾರಿಗೆಲ್ಲ ಸಿಕ್ಕಿದೆ ಅವರು ಕಮೆಂಟ್ ಹಾಕಿ, ಇನ್ನು ಯಾರಿಗೆಲ್ಲ ಜಮಾ ಆಗಿಲ್ಲ ಅವರು ಸಹ ಕಮೆಂಟ್ ಹಾಕಿ ತಿಳಿಸಿ. ಸೊ ಇನ್ನೊಂದು 2-3 ದಿವಸದಲ್ಲಿ ಎಲ್ಲರಿಗೂ ಸಹ ಈ ಒಂದು ಹಣ, ಪೆಂಡಿಂಗ್ ಹಣ ಆಗಿರ್ಬೋದು, 11ನೇ ಕಂತಿನ ಹಣ ಎಲ್ಲರಿಗೂ ಜಮಾ ಆಗುತ್ತೆ. ಈ ಮಾಹಿತಿ ನಿಮಗೇನಾದರೂ ಸ್ವಲ್ಪ ಅದು ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಎಲ್ಲ ಮಹಿಳೆಯರಿಗೂ ಇದನ್ನು ಶೇರ್ ಮಾಡಿ. ಇದೇ ರೀತಿಯ ಯಾವುದೇ ಒಂದು ಗೌರ್ಮೆಂಟ್ ಸ್ಕೀಮ್ಗಳ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching.